ಕೇಂದ್ರ ಸರ್ಕಾರದ ಯುವಜನ ಮತ್ತು ಕ್ರೀಡಾ ಸಚಿವಾಲಯ, ಮೈ ಭಾರತ್ ಕೇಂದ್ರ ಉತ್ತರ ಕನ್ನಡ ಜಿಲ್ಲಾಡಳಿತ ಮತ್ತು ತಾಲೂಕಾ ಆಡಳಿತ ಹೊನ್ನಾವರ, ವಿವಿಧ ಇಲಾಖೆಗಳು ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಪಟ್ಟಣದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮದಿನದ ಅಂಗವಾಗಿ ಬುಧವಾರ ನಡೆದ ಏಕತಾ ನಡಿಗೆ ಕಾರ್ಯಕ್ರಮವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉದ್ಘಾಟಿಸಿದರು. ನಂತರ ಮಾತನಾಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ, ಸ್ವಾತಂತ್ರ್ಯ ನಂತರದ ಭಾರತದ ನಿರ್ಮಾಣದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರ ಕೊಡುಗೆ ಸದಾ ಸ್ಮರಿಸುವಂತಾಗಿದೆ. ಬಂಗಾಲವನ್ನು ವಿಭಜಿಸಿದ ಬ್ರಿಟಿಷ್ ಶಕ್ತಿಯ ವಿರುದ್ಧ ಹೋರಾಡಿ ಒಡೆದು ಹೋಗಿದ್ದ ಬಂಗಾಲವನ್ನು ಒಂದು ಮಾಡುವುದಕ್ಕೆ ಸ್ಫೂರ್ತಿಯ ಕೇಂದ್ರವಾದುದು ವಂದೇ ಮಾತರಂ. ಸ್ವಾತಂತ್ರ್ಯ ಹೋರಾಟದಲ್ಲಿ ವಂದೇ ಮಾತರಂ ಮೊಳಗಿತ್ತು. ಸ್ವಾತಂತ್ರ್ಯದ ನಂತರವೂ ವಂದೇ ಮಾತರಂ ಮೊಳಗುತ್ತಿದೆ. ವಂದೇ ಮಾತರಂ, ಭಾರತದ ಮಾತಾ ಕಿ ಜೈ ನಮ್ಮ ಉಸಿರಿನ ಭಾಗವಾಗಬೇಕು ಎಂದರು. ಸ್ವಾತಂತ್ರ್ಯದ ಕೆಲವು ದಶಕಗಳು ಗುಲಾಮಿತನದ ಮಾನಸಿಕತೆಯನ್ನು ದೂರ ಮಾಡುವಂತ ಆಡಳಿತವನ್ನು ಕೊಡಲಿಲ್ಲ. ಈಗ ನರೇಂದ್ರ ಮೋದಿಯವರು ಕಳೆದ 10-11 ವರ್ಷಗಳಲ್ಲಿ ದೇಶ ಮೊದಲು, ದೇಶಕ್ಕಾಗಿ ನಾವು ಸಮರ್ಪಿಸಿಕೊಳ್ಳಬೇಕು ಎಂಬ ಇಚ್ಛಾಶಕ್ತಿಯನ್ನು ಜಾಗೃತಗೊಳಿಸುತ್ತಿದ್ದಾರೆ. ಭಾರತದ ಏಳಿಗೆಗೆ, ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಕೊಡುಗೆ ಕೊಡಬೇಕು ಎಂಬ ಸಂಕಲ್ಪ ಏಕತಾ ನಡಿಗೆ ಮೂಲಕ ಆಗಬೇಕು. ಜಾತಿ, ಭಾಷೆ, ಆಹಾರ, ಗಡಿಗಳ ಹೆಸರಿನಲ್ಲಿ ನಮ್ಮನ್ನು ಒಡೆದು ಛಿದ್ರಗೊಳಿಸುವ ಜಾಗೃತವಾಗಿದೆ. ಭಯೋತ್ಪಾದಕತೆ ಮುಂತಾದ ಛಿದ್ರಗೊಳಿಸುವ ಶಕ್ತಿಗಳ ವಿರುದ್ಧ ಒಂದಾಗಿ ಹೋರಾಟ ಮಾಡೋಣ ಎಂದರು. 150ನೇ ವರ್ಷದ ಹಿಂದೆ ವಂದೇ ಮಾತರಂ ಗೀತೆ ಇದ್ದು, ಇದಕ್ಕೆ ಕೊಡುವ ಪ್ರಾಮುಖ್ಯತೆ ಇನ್ನಷ್ಟು ಬಲವಾಗಬೇಕು. ದೇಶದ ರಾಷ್ಟ್ರಗೀತೆಗೆ ಸರಿಸಮಾನವಾಗಿ ವಂದೇ ಮಾತರಂ ಗೀತೆ ಇಂದು ಇದೆ. ಇತಿಹಾಸ ಮತ್ತೆ ಕೆದುಕಲು ಹೋಗುವುದಿಲ್ಲ ಎನ್ನುತ್ತಾ ಸಂಸದರಾದ ಕಾಗೇರಿಯವರು, ವಂದೇ ಮಾತರಂ ರಾಷ್ಟ್ರಗೀತೆ ಆಗಬೇಕು ಎನ್ನುವ ಕೂಗು ಬಲವಾಗಿ ಇತ್ತು. ಆದರೆ ಅವತ್ತಿನ ಪೂರ್ವಜರು ವಂದೇ ಮಾತರಂ ಇರಲಿ, ಬ್ರಿಟಿಷ್ ಅಧಿಕಾರಿಗಳನ್ನು ಸ್ವಾಗತಿಸಲು ಇರುವ ಜನಗಣ ಮನವೂ ಇರಲಿ ಎಂದರು. ಆ ಕಾರಣದಿಂದ ಇಂದು ನಾವು ರಾಷ್ಟ್ರಗೀತೆ ಎಂದು ಪಾಲಿಸುತ್ತಿದ್ದೇವೆ. ಸ್ವಾತಂತ್ರ್ಯ ಹೋರಾಟಕ್ಕೆ ವಂದೇ ಮಾತರಂ ಕೊಟ್ಟ ಕೊಡುಗೆ ಪ್ರೇರಣೆಯಾಗಿದೆ. 150ನೇ ವರ್ಷದ ಸಂಭ್ರಮದಲ್ಲಿರುವ ಈ ಗೀತೆಯು ಕಂಠ ಕಂಠದಲ್ಲಿ ಪ್ರತಿಧ್ವನಿಸಬೇಕು ಎಂದು ಕರೆ ನೀಡಿದರು.
ನಮ್ಮ ಭಾರತದ ಉಕ್ಕಿನ ಮನುಷ್ಯ ಅಂತ ಕರೆಯುವಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮದಿನೋತ್ಸವವನ್ನ ಆಚರಣೆ ಮಾಡಿದ್ದೇವೆ. ಪ್ರಧಾನಿ ನರೇಂದ್ರ ಮೋದಿಜಿಯವರು ಗುಜರಾತ್ನ ಕೆವಾಡಿಯಾದಲ್ಲಿ ಭವ್ಯ ಮೂರ್ತಿಯ ಎದುರುಗಡೆಯಲ್ಲಿ ಆವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಕೊಡುಗೆ, ಅವರ ಅನೇಕ ರೀತಿಯ ಪ್ರೋತ್ಸಾಹದಾಯಕ, ಪ್ರೇರಣಾದಾಯಕವಾದಂತಹ ಚಟುವಟಿಕೆಗಳನ್ನ ನಮ್ಮ ಎದುರುಗಡೆಯಲ್ಲಿ ತೆರೆದಿಟ್ಟಿದ್ದಾರೆ. ನಾವು ಇವತ್ತು ಅವರ 150ನೇ ಜನ್ಮ ವರ್ಷಾಚರಣೆಯನ್ನ ಇಡೀ ದೇಶದಲ್ಲಿ ಯುವಕರ ಮಧ್ಯೆ ಮೈ ಭಾರತ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನ ಸಂಘಟಿಸುವಂತ ಪ್ರಯತ್ನಗಳು ಬಹಳ ಬಲವಾಗಿ ನಡೆದಿದೆ. ನಾನು ಈ ಸಂದರ್ಭದಲ್ಲಿ ಒಂದು ಎರಡು ಮೂರು ಮಾತನ್ನ ನಾನು ಹೇಳ್ತೇನೆ. ಬಿಸಿಲಾಗಿದೆ, ನನಗೆ ಅರ್ಥ ಆಗತ್ತೆ.
ನಾನು ಮೊದಲನೇದಾಗಿ ಈ ವರ್ಷ ನಮಗೆ ವಂದೇ ಮಾತರಮಿಗೂ ಸಹ 150 ವರ್ಷ ಆಗಿರುವಂತಹ ವರ್ಷ. ವಂದೇ ಮಾತರಂ ಬಂಕಿಂ ಚಂದ್ರ ಚಟರ್ಜಿ ಅವರು 150 ವರ್ಷದ ಹಿಂದೆ ಆ ವಂದೇ ಮಾತರಂ ಘೋಷಣೆಯನ್ನ ಭಾರತಕ್ಕೆ ನಮಗೆ ನೀಡಿದ್ರು. ಆ ವಂದೇ ಮಾತರಂ ಘೋಷಣೆ ಅದು ಎಷ್ಟು ಶಕ್ತಿಶಾಲಿಯಾದಂತಹ ಒಂದು ವೇದವಾಕ್ಯ ಆಗಿದೆ ಅಂದ್ರೆ, ಇವತ್ತಿಗೂ ನಮ್ಮಲ್ಲಿ ರಾಷ್ಟ್ರೀಯತೆಯನ್ನ ಜಾಗೃತಗೊಳಿಸುವಂತಹ ಒಂದು ಮಂತ್ರವಾಗಿ ಅದು ನಿರ್ಮಾಣ ಆಗಿದೆ. ಭಾರತದ ಉದ್ದಗಲದಲ್ಲಿ ಕೋಟಿ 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 140 ಕೋಟಿ ಜನರ ಹೃದಯದಲ್ಲಿ ಆ ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಮೊಳಗ್ತಾ ಇರುವಂತಹ ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ. ಆ ವಂದೇ ಮಾತರಂ ಎಂತ ಶಕ್ತಿ ಇದೆ ಅಂದ್ರೆ, 1904-5ರ ಐತಿಹಾಸಿಕ ಘಟನೆ, ಭಾರತದ ವಿಭಜನೆ ಬಂಗಾಲವಾಗಿ ನಿರ್ಮಾಣ ಆಯಿತು. ಆದ್ರೆ ಆ ಬಂಗಾಲದ ವಿರುದ್ಧ ಭಾರತಕ್ಕೆ ಮತ್ತು ಅದು ಒಂದಾಗಬೇಕು ಅಂತ ಯಾರು ಬಂಗಾಲವನ್ನು ವಿಭಜಿಸಿದ್ರು ಅಂತ ಬ್ರಿಟಿಷ್ ಶಕ್ತಿಯ ವಿರುದ್ಧ ಭಾರತದಲ್ಲಿ ದೊಡ್ಡ ಹೋರಾಟ ಆಯಿತು 1904-5ರ ಸಂದರ್ಭದಲ್ಲಿ. ಆ ಹೋರಾಟದ ಕಹಳೆ ಯಾವುದಿತ್ತು ಅಂದ್ರೆ ಈ ವಂದೇ ಮಾತರಂ ಇತ್ತು. ಆ ವಂದೇ ಮಾತರಂ ಘೋಷಣೆಯ ಪರಿಣಾಮವಾಗಿ ಒಡೆದು ಹೋಗಿದ್ದಂತ ಬಂಗಾಲವನ್ನ ಮತ್ತೆ ಭಾರತದಲ್ಲಿ ಒಂದು ಮಾಡುವಂತ ಶಕ್ತಿ ಭಾರತೀಯರಿಗೆ ನಿರ್ಮಾಣ ಆಯಿತು. ಆ ನಿರ್ಮಾಣಕ್ಕೆ ನಮಗೆ ಸ್ಫೂರ್ತಿಯ ಕೇಂದ್ರವಾಗಿದ್ದಂತದ್ದು ವಂದೇ ಮಾತರಂ. ಸ್ವಾತಂತ್ರ್ಯ ಹೋರಾಟದಲ್ಲಿ ವಂದೇ ಮಾತರಂ ಮೊಳಗಿದ್ದನ್ನ ನೋಡ್ತೇವೆ. ಸ್ವಾತಂತ್ರ್ಯ ನಂತರದ ಭಾರತದಲ್ಲೂ ವಂದೇ ಮಾತರಂ ಮೊಳಗ್ತಾ ಇರೋದನ್ನ ನೋಡ್ತೇವೆ. ದೇಶದ ಕೋಟಿ ಕೋಟಿ ಜನರ ಹೃದಯದಲ್ಲಿ ಆ ವಂದೇ ಮಾತರಂ ಘೋಷವಾಕ್ಯ ಇವತ್ತು ಮಂತ್ರವಾಗಿ ನಮ್ಮಲ್ಲಿ ರಾಷ್ಟ್ರೀಯತೆ ಜಾಗೃತಿಯ ಸಂಕೇತವಾಗಿ ನಿರ್ಮಾಣ ಆಗಿರೋದನ್ನ ಕಾಣ್ತಾ ಇದ್ದೇವೆ.
ವೇದಿಕೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಸಚಿವ ಶಿವಾನಂದ ನಾಯ್ಕ್, ಮಾಜಿ ಶಾಸಕ ಸುನೀಲ್ ನಾಯ್ಕ್, ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜಯ್ ಕಾಮತ್, ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಸಹಾಯಕ ಆಯುಕ್ತೆ ಎಸಿ ಕಾವ್ಯರಾಣಿ, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಪಟ್ಟಣ ಪಂಚಾಯತ್ ಸದಸ್ಯರು ಇದ್ದರು. ನಿತೇಶ್ ಕುಮಾರ್ ಸ್ವಾಗತಿಸಿದರು. ಸಭಾ ಕಾರ್ಯಕ್ರಮದ ನಂತರ ಹೆದ್ದಾರಿ ಮೂಲಕ ಶರಾವತಿ ಸರ್ಕಲ್ ಮಾರ್ಗದಿಂದ ಪಟ್ಟಣದ ವಿವಿಧೆಡೆ ಜಾಥಾ ಸಂಚರಿಸಿತು. ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಕಾಲೇಜು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನಡೆದ ಏಕತಾ ಕಾರ್ಯಕ್ರಮದಲ್ಲಿ ಭಾರತದ ರಾಷ್ಟ್ರಗೀತೆಯ ಬಗ್ಗೆ ಸಂಸದರು ನೀಡಿದ ಈ ಹೇಳಿಕೆಯು ಚರ್ಚೆ ಹುಟ್ಟುಹಾಕಿದ್ದು, ರಾಷ್ಟ್ರಗೀತೆಗೆ ಸಾರ್ವಜನಿಕ ಸ್ಥಳದಲ್ಲಿ ಜನಪ್ರತಿನಿಧಿಯೋರ್ವರು ಅವಮಾನಿಸಿದಂತಾಗಿದೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ವೇದಿಕೆಯ ಮೇಲೆ ಇರುವುದು ಕಾನೂನು ಪ್ರಕಾರ ನಿಯಮ ಉಲ್ಲಂಘನೆಯಾಗಿದ್ದು, ಸಾರ್ವಜನಿಕ ವಲಯದಿಂದಲೂ ಆಕ್ಷೇಪ ವ್ಯಕ್ತವಾಗುತ್ತಿದ್ದು, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವಂತೆ ಆಗ್ರಹ ವ್ಯಕ್ತವಾಗುತ್ತಿದೆ. ಕಾರ್ಯಕ್ರಮಕ್ಕೆ ಪ್ರೌಢಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳನ್ನು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಸ್ವಸಹಾಯ ಸಂಘದವರು, ವಿವಿಧ ಇಲಾಖೆಯ ಅಧಿಕಾರಿಗಳು ಹೆಚ್ಚಾಗಿ ಕಂಡುಬಂದರು. ವೇದಿಕೆ ಮೇಲಿನ ಗಣ್ಯರಿಗೆ ಪೆಂಡಾಲ್ ವ್ಯವಸ್ಥೆ ಮಾಡಲಾಗಿತ್ತು. ವೇದಿಕೆ ಕೆಳಗೆ ಕುಳಿತ ನೂರಾರು ಮಹಿಳೆಯರು ಬಿಸಿಲಿನ ತಾಪ ತಾಳಲಾರದೆ ಛತ್ರಿಯ ಮೊರೆ ಹೋದರು. ಛತ್ರಿ ತರದ ವಿದ್ಯಾರ್ಥಿಗಳು ಬಿಸಿಲಿನ ಧಗೆಯಲ್ಲಿಯೇ ಕುಳಿತು ಸಭಾ ಕಾರ್ಯಕ್ರಮ ಮುಗಿಯುವಂತೆ ಮನದಲ್ಲಿ ಬೇಡಿಕೊಳ್ಳುತ್ತಿದ್ದರು.